ಲೋಕಸಭಾ ಚುನಾವಣೆಯ ಹೊತ್ತಿನಲ್ಲೇ ಮುಖ್ಯಮಂತ್ರಿ siddaramaiah ನೇತೃತ್ವದ congress ಸರ್ಕಾರ ಅತ್ಯಂತ ಮಹತ್ವದ ನಿರ್ಧಾರವೊಂದನ್ನು ಕೈಗೊಂಡಿದೆ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮಾಡಬಹುದಾದಂತಹ ನೆಗೆಟಿವ್ ಪ್ರಪಗಂಡಗಳೇನಿದೆ ಅವುಗಳನ್ನ ಕೌಂಟರ್ ಮಾಡಲಿಕ್ಕೆ, ಅವುಗಳನ್ನ ಪ್ರತಿರೋಧಿಸಲಿಕ್ಕೆ, ಅವುಗಳಿಗೆ ಟಕ್ಕರನ್ನು ಕೊಡಲಿಕ್ಕೆ siddaramaiah ಐವರನ್ನ ನೇಮಕ ಮಾಡಿದ್ದಾರೆ. ಐವರು ಸಚಿವರನ್ನ ನೇಮಕ ಮಾಡಿದ್ದಾರೆ. ದಿನೇಶ್ ಗುಂಡೂರಾವ್ ಆರೋಗ್ಯ ಸಚಿವರು, ಕೃಷ್ಣ ಬೈರೇಗೌಡ ಕಂದಾಯ ಸಚಿವರು, ಪ್ರಿಯಾಂಕ್ ಖರ್ಗೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಹಾಗೂ ಮಾಹಿತಿ ತಂತ್ರಜ್ಞಾನ I T B T, Eshwar Khandre ಅರಣ್ಯ ಸಚಿವರು, ಸಂತೋಷ್ ಲಾಡ್ ಕಾರ್ಮಿಕ ಸಚಿವರು. ಸೊ ಐವರಿಗೆ ಮುಖ್ಯಮಂತ್ರಿ siddaramaiah ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಈ ಐವರು ಸಚಿವರು ಮುಂದಿನ ಆದೇಶದವರೆಗೆ ರಾಜ್ಯ ಸರ್ಕಾರದ ವಕ್ತಾರರನ್ನಾಗಿ ನೇಮಕ ಮಾಡಲಾಗಿದೆ. ಸರ್ಕಾರದ ವಕ್ತಾರರು, spokespersons for the government, not to the party, ಪಕ್ಷಕ್ಕಲ್ಲ, ಆಡಳಿತ ಪಕ್ಷ ಅಲ್ಲ, ಸರ್ಕಾರದ ವಕ್ತಾರರನ್ನಾಗಿ ನೇಮಕ ಮಾಡಲಾಗಿದೆ. ಈ ಕೆಳಕಂಡ ಮಾನ್ಯ ಸಚಿವರುಗಳಿಗೆ ರಾಜ್ಯ ಸರ್ಕಾರದ ಸಾಧನೆಗಳನ್ನ ದಾಖಲೆಗಳು ಮತ್ತು ಮಾಹಿತಿಗಳನ್ನ ಕಾಲಕಾಲಕ್ಕೆ ಒದಗಿಸಲು ಅಗತ್ಯ ಕ್ರಮ ವಹಿಸುವಂತೆ ಎಲ್ಲ ಇಲಾಖಾ ಮುಖ್ಯಸ್ಥರುಗಳಿಗೆ ಸೂಕ್ತ ನಿರ್ದೇಶನವನ್ನ ನೀಡಲಾಗಿದೆ. ಈ ಐವರು ಸಚಿವರ ಜವಾಬ್ದಾರಿ ಏನು ಅಂತ ಹೇಳಿದ್ರೆ, ಸರ್ಕಾರದ ಸಾಧನೆಗಳು ಮತ್ತೆ ಸರ್ಕಾರದ ಯೋಜನೆಗಳು, ಸರ್ಕಾರದ ಕ್ರಮಗಳ ಬಗ್ಗೆ ಜನಸಾಮಾನ್ಯರಿಗೆ ತಿಳಿಸುವಂಥದ್ದು, ಜನಸಾಮಾನ್ಯರಿಗೆ ತಿಳಿಸುವಂಥದ್ದು. ಸೊ ಈ ಐವರು ಸಚಿವರಿಗೆ ರಾಜ್ಯದ ಎಲ್ಲಾ ಇಲಾಖೆಗಳ ಮುಖ್ಯಸ್ಥರು ಕೂಡ ಸಮಯಕ್ಕೆ ಸರಿಯಾಗಿ ಕಾಲಕ್ಕೆ ತ ಅವ್ರು ಯಾವಾಗ ಕೇಳ್ತಾರೆ ಈ ಐವರು ಸಚಿವರು, ಸೊ ಎಲ್ಲ ಡೀಟೇಲ್ಸ್ ಅನ್ನ, ಡಾಟಾಗಳನ್ನ, ದತ್ತಾಂಶಗಳನ್ನ ಸಲ್ಲಿಕೆ ಮಾಡಬೇಕು. ಏನಕ್ಕೆ ಇದನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ, ಎಲೆಕ್ಷನ್ ಇದೆ, ಬಿಜೆಪಿ ಮತ್ತು ಜೆ ಡಿ ಎಸ್ siddaramaiah ನೇತೃತ್ವದ congress ಸರ್ಕಾರದ ವಿರುದ್ಧ ಮುಗಿಬೀಳ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನೆಗೆಟಿವ್ ಪ್ರೊಪಗಂಡಗಳು, ಸುಳ್ಳು ಸುದ್ದಿ ಇರ್ಬೋದು ಅಥವಾ ಕೆಲವೊಂದಿಷ್ಟು ಅಂಶಗಳು, ಮಾಹಿತಿಗಳನ್ನು ಆಧರಿಸಿ ಸರ್ಕಾರದ ಯೋಜನೆಗಳ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಮಾಡಬಹುದು. ಸೊ ಅಂತಹ ಸಂದರ್ಭದಲ್ಲಿ ಆ ಪ್ರೊಪಗಂಡಗಳನ್ನೆಲ್ಲ ಕೌಂಟರ್ ಮಾಡಬೇಕಾಗುತ್ತೆ. ಬರೀ ಕೌಂಟರ್ ಅಂತ ಹೇಳಿದ್ರೆ ಬರೀ ಕೇವಲ ಮೈಕ್ ಹಿಡಿದ ತಕ್ಷಣ ಬೈಟ್ ಕೊಡುವಂಥದ್ದಲ್ಲ, ದಾಖಲೆಗಳು ಬೇಕು. ಸಂತೋಷ್ ಲಾಡ್ ನೋಡಿ, ಸಂತೋಷ್ ಲಾಡ್ ಬಹುಶಃ ಸಚಿವರ ಲೆಕ್ಕಾಚಾರದಲ್ಲಿ ನೋಡಿದ್ರೆ ಬಿಜೆಪಿ ಮತ್ತು ಜೆ ಡಿ ಎಸ್ನ ಆ ನೆಗೆಟಿವ್ ಪ್ರೊಪಗಂಡವನ್ನ ಅತ್ಯಂತ ಸಮರ್ಥವಾಗಿ ಕೌಂಟರ್ ಮಾಡ್ತಾ ಇರುವಂತಹ ಲಾಟ್ ಆಫ್ ಇನ್ಫಾರ್ಮೇಶನ್. ಅದು ಡಾಲರ್ ಇರ್ಬೋದು, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಇರ್ಬೋದು, ಗ್ಯಾಸ್ ಬೆಲೆ ಏರಿಕೆ ಇರ್ಬೋದು, ಅಂತಾರಾಷ್ಟ್ರೀಯ ಸಂಬಂಧಗಳಿರ್ಬೋದು, ದೇಶದ ಸುರಕ್ಷತೆ ಇರ್ಬೋದು. ಸುಮ್ಮನೆ ಬಂದು ಮಾತಾಡೋಕ್ಕಾಗಲ್ಲ. ಆ ವಿಚಾರದಲ್ಲಿ ಸಂತೋಷ್ ಲಾಡ್ ಒಂದು ಹೊಸ ನೆರೆಟಿವ್ ಸಿಂಪ್ಟಮ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಆ ವಿಚಾರದಲ್ಲಿ ನೋಡೋದಾದ್ರೆ ಸಂತೋಷ್ ಲಾಡ್ ಅವರು ಒಂದು ಹೊಸ ನೆರೆಟಿವ್ ವೈಬನ್ನು ಕ್ರಿಯೇಟ್ ಮಾಡಿದ್ದಾರೆ. ಹೊಸ narrative vibe, it's positive for the party, ಪಕ್ಷಕ್ಕೆ. ಸೊ ಈಗ ಸಂತೋಷ್ ಲಾಡ್ ಅವರ ಜೊತೆಗೆ ಉಳಿದ ನಾಲ್ವರು ಸಚಿವರು ಕೂಡ ಸೇರ್ಕೊಂಡಿದ್ದಾರೆ. ಪ್ರಿಯಾಂಕ್ ಖರ್ಗೆ ಮತ್ತೊಬ್ಬ ಪ್ರಖರ ಮಾತುಗಾರ ಕೃಷ್ಣ ಬೈರೇಗೌಡರು ಕೂಡ ಅಷ್ಟೇ, ಕಂದಾಯ ಸಚಿವರಾಗಿರುವ ಹಿನ್ನೆಲೆಯಲ್ಲಿ ಈ ಬರ ಪರಿಹಾರ ಇರ್ಬೋದು, ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳ ಲೆಕ್ಕಾಚಾರ ಇರ್ಬೋದು, ಯೋಜನೆಗಳಿಗೆ ಎಷ್ಟೆಷ್ಟು ಅನುದಾನ ಸಿಗ್ತಾ ಇದೆ, ಈ ಎಲ್ಲ ಲೆಕ್ಕಾಚಾರ ಕಂದಾಯ ಸಚಿವರ ಕೈಯಲ್ಲಿ ಇರೋದ್ರಿಂದಾಗಿ ಕಂದಾಯ ಸಚಿವರು ಅವರು ಅವರು ಆ ವಿಚಾರದಲ್ಲಿ, ಆಮೇಲೆ ಅವರಿಗೆ ಪ್ರೆಸೆಂಟೇಷನ್ ಸ್ಕಿಲ್ ಇದೆ, that's also very important. ಮಾಹಿತಿಗಳಿದ್ದ ತಕ್ಷಣ ಅದನ್ನು ಜನರಿಗೆ ತಲುಪಿಸ್ಲಿಕ್ಕೆ, ಜನರ ಜನರಿಗೆ ಅರ್ಥ ಆಗುವಾಗೆ ಹೇಳಲಿಕ್ಕೂ ಕೂಡ ಒಂದು ಅದಕ್ಕೊಂದು ವ್ಯಕ್ತಿತ್ವ ಬೇಕಾಗತ್ತೆ, ಅದಕ್ಕೊಂದು ನೆರೆಟಿವ್ ಸ್ಕಿಲ್ ಬೇಕಾಗತ್ತೆ. ಸೊ ಆ ವಿಚಾರದಲ್ಲಿ ಕೃಷ್ಣ ಬೈರೇಗೌಡರು ಕೂಡ ಸಮರ್ಥರಿದ್ದಾರೆ, ಪ್ರಿಯಾಂಕ್ ಖರ್ಗೆ ಕೂಡ ಸಮರ್ಥರಿದ್ದಾರೆ, ಈಶ್ವರ್ ಖಂಡ್ರೆ ಕೂಡ ಸಮರ್ಥರಿದ್ದಾರೆ, ದಿನೇಶ್ ಗುಂಡೂರಾವ್ ಕೂಡ ಸಮರ್ಥರಿದ್ದಾರೆ. ಸಂತೋಷ್ ಲಾಡ್ ಅವರು ಆಲ್ರೆಡಿ ಒಂದು ವೈಬನ್ನು ಕ್ರಿಯೇಟ್ ಮಾಡಿ ಆಗಿದೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಅವರದೇ ಆದಂಥ ಒಂದು ಫ್ಯಾನ್ ಫಾಲೋವರ್ಸ್, ಅವರ ಆ ಖಡಕ್ ಮಾತಿನ ಶೈಲಿಗೆ, ಆ ಕೌಂಟರಿಗೆ ಅವ್ರದ್ದೇ ಆದಂಥ ಫ್ಯಾನ್ ಫಾಲೋವರ್ಸ್ ಸೃಷ್ಟಿಯಾಗಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. So it's a positive decision. ಒಂದು ಸರ್ಕಾರ ತನ್ನ ವಿರುದ್ಧ ಕೇಳಿ ಬರಬಹುದಾದಂತಹ ಟೀಕೆ ಟಿಪ್ಪಣಿಗಳನ್ನು ಕೌಂಟರ್ ಮಾಡಲಿಕ್ಕೆ ಇಂಥದ್ದೊಂದು ಮೇನ್ ಸ್ಟ್ರೀಮ್ ಸಿಸ್ಟಮನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಇಲ್ಲದಿದ್ದರೆ ಆಪಾದನೆಗಳು ಬರ್ತಾ ಇರ್ತದೆ, ಸರ್ಕಾರ ನಿದ್ದೆ ಮಾಡ್ದಂಗಿರುತ್ತೆ. ಸೊ ಆ ವಿಚಾರದಲ್ಲಿ it's a good decision siddaramaiah ಐವರಿಗೆ ಜವಾಬ್ದಾರಿಯನ್ನು ವಹಿಸಿರುವಂಥದ್ದು. ಐವರು ಕೂಡ ಸಮರ್ಥರೇ ತಮ್ಮ ವಾದಗಳನ್ನು ಮಂಡಿಸಲಿಕ್ಕೆ.